ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಒಂದು ಲವ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ನಿಮ್ಮ ಪರ್ಸನ್ನ ನೆನ್ಪು ಮಾಡಿ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ನಿಂದ ನಿಮಗೆ ಸದ್ಯದ ಪರಿಸ್ಥಿತಿ ಏನಿದೆ, ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ನಿಮ್ಮ ಪರ್ಸನ್ನಿಂದ ನೀವು ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇರ್ಬೋದು. ನಿಮ್ಮ ಪರ್ಸನ್ ಸದ್ಯದ ಪರಿಸ್ಥಿತಿ ಏನಿದೆ ಅಂತಲೂ ಕೂಡ ನೀವು ತಿಳ್ಕೊಳ್ಳುವಂಥದ್ದು. ನಿಮ್ಮ ಪರ್ಸನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಇಲ್ಲಿ ಏನು ಬರ್ತಾ ಇರುವಂಥದ್ದು, ನಿಮ್ಮ ಪರ್ಸನ್ನಿಂದ ಟ್ರಾವೆಲ್ ಮಾಡ್ತಾ ಇದ್ರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ತುಂಬ ಟ್ರಾವೆಲಿಂಗ್ ಕೂಡ ಆಗ್ತಾ ಇರುವಂಥದ್ದು. ಮತ್ತು ನೀವು ನಿಮ್ಮ ಪರ್ಸನ್ನ ತುಂಬ ಇಷ್ಟಪಡುವಂಥದ್ದು, ತುಂಬ ತುಂಬ ಬೇಜಾರು ಮಾಡಿಕೊಂಡು ಕೂತ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಬೇಜಾರಾಗಿರುವಂಥದ್ದು, ವೆಯ್ಟ್ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ ತುಂಬ ಕಾಣಿಸ್ತಾ ಇದೆ. ನಿಮ್ಮ ಪ್ರೀತಿ ವಿಚಾರವಾಗಿ ಇಲ್ಲಿ ಕೆಲವ್ರಿಗೆ ತುಂಬ ನಿಧಾನವಾಗಿ ಹೋಗ್ತಾ ಇರುವಂಥದ್ದು, ನಿಮ್ಮ ಪರ್ಸನ್ ತುಂಬ ನಿಧಾನವಾಗಿ ನಿಮ್ಮನ್ನು ಅರ್ಥ ಮಾಡ್ಕೋತಾ ಇಲ್ಲ, ಕೆಲವರ ವಿಚಾರದಲ್ಲಿ ಅರ್ಥ ಮಾಡ್ಕೋತಾ ಇಲ್ಲ ಅನ್ನೋದು ಕೂಡ ಇದೆ. ಇಲ್ಲಿ ಆರ್ ಇನ್ಶಿಲ್ ಕೂಡ, ಆರ್ ಅನ್ನೋ ಅಕ್ಷರದವರು ಕೂಡ ತುಂಬ ನೋವಾಗಿರುವಂಥದ್ದು. ಆರ್ ಅನ್ನೋ ಅಕ್ಷರದವ್ರಿಗೂ ಪ್ರೀತಿ ವಿಚಾರದಲ್ಲಿ ತುಂಬ ನೋವಾಗಿರುವಂಥದ್ದು ಕಾಣಿಸ್ತಿದೆ. ಎಸ್ ಅನ್ನೋ ಅಕ್ಷರದಲ್ಲಿ ಕೂಡ ತುಂಬ ಬೇಜಾರಾಗಿರುವಂಥದ್ದು ಕಾಣಿಸ್ತಾ ಇದೆ. ತುಂಬ ಪೇಯ್ನಲ್ಲಿ ಇದ್ದೀರಾ ಅಂತ ಅನ್ನಿಸ್ತಿದೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋತಾ ಇಲ್ಲ. ಮತ್ತು ಇಲ್ಲಿ ಕೆಲವರು ನನಗೆ ಈ ಜಾಗಕ್ಕೆ ಹೋಗಬಾರ್ದು ಅನ್ನೋ ನಿರ್ಧಾರಗಳನ್ನು ಮಾಡ್ತಾ ಇದ್ದೀರಾ. ನಿಮಗೆ ಇಷ್ಟ ಇಲ್ಲದ ಇದ್ರೂ ಕೂಡ ಇಲ್ಲಿ ಹೋಗುವಂಥದ್ದು ಕಾಣಿಸ್ತಾ ಇದೆ. ಬಟ್ ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ. ಈ ಏನೋ ಒಂದು ವಿಷಯವಾಗಿ ಟ್ರಾವೆಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡು ಬರೋ ಬರೋ ಸಾಧ್ಯತೆ ತುಂಬ ಇದೆ. ಇಲ್ಲಿ ತುಂಬ ಬರೋ ಸಾಧ್ಯತೆ ತುಂಬ ಕಾಣಿಸ್ತಾ ಇದೆ. ಟ್ರಾವೆಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಈಗ ಅವರು ಸದ್ಯಕ್ಕೆ ಒಂದು ಸ್ವಲ್ಪ ಟ್ರ ಸ್ಟ್ರಕ್ ಎನರ್ಜಿಯಲ್ಲಿ ಇದ್ದಾರೆ. ಸ್ಟ್ರಕ್ ಎನರ್ಜಿಲಿ ಇದ್ದಾರೆ. ಮುಂದೆ ಹೋಗಬೇಕು ಬೇಡವೋ ಅನ್ನೋದ್ರ ಕಡೆ ಆ ಯೋಚನೆನ ಮಾಡ್ತಾ ಇದ್ದಾರೆ ಅವರು. ತುಂಬ ಬೇಗ ನಿಮ್ಮ ಪ್ರೀತಿ ನಿಮ್ಮನ್ನು ಹುಡುಕೊಂಡು ಬರ್ತಾ ಇದೆ. ಒಂದು ಸ್ವಲ್ಪ ಟೈಮ್ ಕೂಡ ಆಗುವಂಥದ್ದು, ತುಂಬ ಬೇಗ ಬರುವಂಥದ್ದು. ಅವರ ಪರಿಸ್ಥಿತಿಲಿ ಈಗ ಸದ್ಯದ ಪರಿಸ್ಥಿತಿಲಿ ಅವರು ತುಂಬ ಬೇಗ ಬರಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಯೋಚನೆ ಕೂಡ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ.
ನಿಮ್ಮ ಜೊತೆ ಮಾತಾಡಬೇಕು ಅಂತ ಕೂಡ ಕೆಲವರು ಅಂದ್ಕೊಂಡಿರುವಂಥದ್ದು, ಮತ್ತು ತುಂಬ ಬೇಜಾರಾಗಿರುವಂಥದ್ದು, ಕಣ್ಣೀರನ್ನು ಹಾಕ್ತಾ ಇರುವಂಥದ್ದು, ಮತ್ತು ಏನೋ ಒಂದು ದೃಷ್ಟಿಗಳು ಕೆಲವರ ಮೇಲೆ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ದೃಷ್ಟಿ ದೋಷಗಳು ಆಗಿರೋ ಕಾರಣ ನಿಮ್ಮ ಪ್ರೀತಿ ಸ್ಟಕ್ ಎನರ್ಜಿಲಿ ಇರುವಂಥದ್ದು, ಯಾರೋ ಮೂರನೇ ವ್ಯಕ್ತಿಗಳಿಂದ ಇಲ್ಲಿ ಏನೋ ಪ್ರಾಬ್ಲಮ್ಸ್ಗಳು ಆಗಿರುವಂಥದ್ದು ಕಾಣಿಸ್ತಾ ಇದೆ. ತುಂಬ ಇಲ್ಲಿ ಈ ವಿಚಾರವಾಗಿ, ಲವ್ ವಿಚಾರವಾಗಿಯೇ ಕೂಡ ಇಲ್ಲಿ ಅರ್ಧ ಜನ ತುಂಬ ಸ್ಟಕ್ಕಲ್ಲಿ ಇರುವಂಥದ್ದು, ತುಂಬ ಮುಂದೆ ಎಲ್ಲೂ ಹೋಗೋಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಗಳು, ಏನು ಕೆಲಸ ಮಾಡದೇ ಇರುವಂಥ ಪರಿಸ್ಥಿತಿಲು ಗಳು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಇಲ್ಲಿ ತುಂಬ ತುಂಬ ಕೆಲವ್ರ ವಿಚಾರದಲ್ಲಿ ತುಂಬ ತುಂಬ ಸಣ್ಣ ಸಣ್ಣದಾಗಿ ಬ್ಲ್ಯಾಕ್ ಮ್ಯಾಜಿಕ್ಸ್ ಪ್ರಾಬ್ಲಮ್ಸ್ಗಳಾಗಿರೋದ್ರಿಂದ ಒಂದು ರೀತಿ ಒಳ್ಳೆಯ ವಿಷಯಗಳು ಕೇಳ್ತಾ ಇರ್ಬೋದು ನೀವು, ಬಟ್ ನಿಮ್ಮ ಹಿಂದೆನೂ ಕೂಡ ಏನೋ ನಡೀತಾ ಇದೆ ಇಲ್ಲಿ ಅಂತ ಅನ್ನಿಸ್ತಾ ಇದೆ. ತುಂಬ ಈ ವಿಚಾರವಾಗಿ ನಿಮ್ಮ ಬೇರೆ ಕೆಲಸಗಳು ಆಗ್ತಾ ಇಲ್ಲದೇ ಕೂಡ ಇರುವಂಥದ್ದು. ಈ ವಿಚಾರವಾಗಿ ನಿಮ್ಮ ಸದ್ಯದ ಪರಿಸ್ಥಿತಿಯಲ್ಲಿ ತುಂಬ ಸ್ಟಕ್ ಎನರ್ಜಿಯಲ್ಲೇ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮನ್ನು ನಿಂತ್ಕೊಂಡು ನಿಮ್ಮ ಹಿಂದೆ ಅಬ್ಸರ್ವ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ಅವರು ಒಬ್ಬರೇನೇ ಇಲ್ಲ, ಅವ್ರ ಜೊತೆ ಇನ್ನೊಬ್ಬರು ಕೂಡ ಇರುವಂಥದ್ದು. ಅವರಿಬ್ಬರೂ ಕೂಡ ನಿಮ್ಮ ನಿಮ್ಮನ್ನು ನೋಡ್ತಾ ಇರುವಂಥದ್ದು. ಇಲ್ಲಿ ಕೆಲವರು ಪಾಪು ಬಗ್ಗೆ ಕೇಳಿರುವಂಥದ್ದು, ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು, ಪಾಪು ಆಗುತ್ತಾ, ನಾನು ಇಷ್ಟಪಟ್ಟಿರುವಂಥ ಮಗು ಆಗುತ್ತೋ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಕೂಡ ಅನ್ನಿಸ್ತಿದೆ. ಸದ್ಯದಲ್ಲಿ ಇವಾಗ ನೀವು ನಿಮ್ಮ ಕೆಲವು ವಿಚಾರಗಳಲ್ಲಿ ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ. ಬಟ್ ಇಲ್ಲಿ ನೀವು ಅಂದ್ಕೊಂಡಿದ್ದೀರ, ಎಲ್ಲಿ ಹೋಗಿ ನಿಲ್ತಾ ಇದ್ದೀರಾ ಅಲ್ಲಿ ಸ್ಟಕ್ ಆಗ್ತಿದ್ದೀರಾ, ತುಂಬ ಸ್ಟಕ್ ಆಗುವಂಥದ್ದು. ಆ ನಿಮ್ಮ ಪರ್ಸನ್ನನ್ನೇ ನೆನ್ಪು ಮಾಡಿಕೊಂಡು ಅಲ್ಲೇ ಎಲ್ಲಿ ಇರ್ತೀರಾ ಅಲ್ಲೇ ಸ್ಟಕ್ ಆಗುವಂಥದ್ದು. ನೀವು ಯಾವ ಜಾಗದಲ್ಲಿ ಇದ್ದೀರಿ ಅಂತಲೂ ಕೂಡ ನೀವು ಯೋಚನೆನ ಮಾಡದೇ ಇರುವಂಥ ಪರಿಸ್ಥಿತಿಲಿ ನೀವು ಇದ್ದೀರಾ. ಎಲ್ಲಿ ಯಾವ ಕೆಲಸಕ್ಕೆ ಹೋದ್ರೂ ಕೂಡ ಅದೇ ಅಲ್ಲೇ ಜಾಗದಲ್ಲಿ ತುಂಬ ಸ್ಟಕ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಮುಂದೆ ಹೋಗೋದಕ್ಕೇನೆ ಟ್ರೈ ಮಾಡ್ತಾ ಇಲ್ಲ, ನಿಮ್ಮ ಪರ್ಸನ್ ಬರಲಿ ಅನ್ನೋ ವಿಚಾರವಾಗಿ ಅಲ್ಲೇ ಸ್ಟಕ್ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ.
ನಿಮ್ಮ ಪರ್ಸನ್ನಿಂದ ಏನೋ ಒಂದು ವಿಷಯಗಳನ್ನು ನೀವು ಕೇಳಬೇಕು, ಅವರು ಏನೋ ಒಂದು ಕಾಲ್ ಮಾಡಿ ನನಗೆ ಏನೋ ಒಂದು ಹೇಳಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಹೇಳಬೇಕು ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು. ಕಾಲ್ ಮುಖಾಂತರ ನಿಮಗೆ ಒಂದು ಫೋನ್ ಮಾಡುವ ಮುಖಾಂತರನೂ ಕೂಡ ನಿಮಗೆ ಏನೋ ಒಂದು ವಿಷಯಗಳನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ. ಹೇಳೋಣ ಬೇಡವೋ ಅನ್ನೋದ್ರ ಕಡೆನೂ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಮುಂದೆ ಏನು ಮಾಡಬೇಕು ಅಂತಲೂ ಅವ್ರಿಗೂ ಗೊತ್ತಾಗದೇನೂ ಕೂಡ ಇರುವಂಥದ್ದು. ಅವರು ಕೂಡ ಅಲ್ಲೇ ಸ್ಟಕ್ ಆಗುವಂಥದ್ದು. ನನ್ನ ಜೀವನದಲ್ಲಿ ಈ ಪರ್ಸನ್ ಕಳೆದೋಗ್ತಾರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಅದೇ ನೋವಲ್ಲೇ ಇರುವಂಥದ್ದು. ಅವರು ಕೂಡ ನಿಮ್ಮ ಪರ್ಸನ್ ಕೂಡ ತುಂಬ ಬೇಜಾರಲ್ಲಿ ಇದ್ದಾರೆ. ಮುಂದೆ ನನ್ನ ಜೀವನಕ್ಕೆ ಹೋಗು ಮುಂದೆ ಹೋಗುತ್ತಾ, ನಾನು ಅಂದ್ಕೊಂಡಿರೋ ಥರ ಕೆಲವರ ವಿಚಾರದಲ್ಲಿ ನಾನು ಅಂದ್ಕೊಂಡಿರುವಂಥ ಪಾಪು ನನಗೆ ಆಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಾಲ್ಕು ನಾಲ್ಕು ಯೋಚನೆಗಳು, ಒಂದು ಎರಡು ಅಲ್ಲ, ಒಂದೊಂದು ಥರ ಯೋಚನೆ ಮಾಡ್ತಾಯಿಲ್ಲ. ಯಾವ ರೀತಿಯಾಗಿ ಹೋಗಿ ನನ್ನ ಪರ್ಸನ್ನ ನಾನು ಸೇರಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇದ್ದಾರೆ. ದಾರಿಗಳನ್ನು ಹುಡುಕ್ತಾ ಇದ್ದಾರೆ. ಯಾವ ರೀತಿಯಾಗಿ ನಾನು ಹೋಗಲಿ, ಯಾರ ಕಡೆಯಿಂದ ಹೋಗಲಿ ಅಂತ ತುಂಬ ಯೋಚನೆ ಕೂಡ ಮಾಡ್ತಾ ಇರುವಂಥದ್ದು. ತುಂಬ ಟ್ರಾವೆಲಿಂಗ್ ಮಾಡುವಂಥದ್ದು, ಕೆಲವರಲ್ಲಿ ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ. ಯಾರೋ ಒಂದು ನ್ಯೂ ಪರ್ಸನ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಕಾಣಿಸ್ತಾ ಇದೆ. ಅವರಿಂದ ಕೂಡ ನಿಮಗೆ ಏನೋ ಒಂದು ಸಜೆಷನ್, ಗೈಡೆನ್ಸ್ ಕೂಡ ಅವರು ಹೇಳ್ತಾರೆ ಅಂತಲೂ ಕೂಡ ಅನ್ನಿಸ್ತಿದೆ. ನಿಮ್ಮ ಪ್ರೀತಿ ವಿಚಾರವಾಗಿ ಬಂದರೆ ಇಲ್ಲಿ ಸದ್ಯಕ್ಕೆ ಅವರು ತುಂಬ ಬೇಜಾರಾಗಿದ್ದಾರೆ. ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಆಗುತ್ತೋ ಆಗಲ್ವೋ ಅನ್ನೋದ್ರ ಕಡೆ ಅವರು ಕೂಡ ನಿಮ್ಮ ಪರ್ಸನ್ ಸ್ಟಕ್ ಆಗಿರುವಂಥದ್ದು. ಅವರಿಗೂ ಕೂಡ ಎರಡೆರಡು ನಿರ್ಧಾರಗಳು ಇರುವಂಥದ್ದು. ತುಂಬ ಅಂದರೆ ತುಂಬ ಬೇಜಾರಲ್ಲಿ ಇರುವಂಥದ್ದು ಅವರು. ಅವ್ರಿಗೂ ಕೂಡ ಯಾವ ರೀತಿಯಾಗಿ ನಿಮ್ಮನ್ನು ಕನ್ವಿನ್ಸ್ ಮಾಡಬೇಕು ಅಂತ ಗೊತ್ತಾಗ್ದೇನೂ ಕೂಡ ಇರುವಂಥದ್ದು. ಯಾರೋ ಇಲ್ಲಿ ನಾಯಿ ಮರಿನ ತಂದು ಕೊಡಬೇಕು ಅಂತ ಕೆಲವರು ಅಂದ್ಕೊಂಡಿರುವಂಥದ್ದು ಗಿಫ್ಟಾಗಿ ಮುಖಾಂತರ. ಮತ್ತು ನಾಯಿ ಮರಿನ ಸಾಕ್ತಾ ಇರುವಂಥದ್ದು ಇಲ್ಲಿ ಇದೆ. ಅವರ ಆ ಟೆ ಅಂದರೆ ಒಂದು ಆ ನಾಯಿ ಮರಿನ ಇಟ್ಕೊಂಡು ಅವರ ಪ್ರೀತಿ ಬಗ್ಗೆ ಶೇರ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರು ಅವ್ರ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಅವ್ರ ಹತ್ರ ಶೇರ್ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಮುಗ್ಧರು ಕೂಡ ಇರುವಂಥದ್ದು ಇಲ್ಲಿ. ತುಂಬ ಮುಗ್ಧತೆ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಫಿಶ್ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ರೆ ಕೆಲವರು ಫಿಶನ್ನು ಕೊಡಿಸೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ನಾಯಿ ಮರಿನ ಕೊಡಿಸೋಣ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಪಾಪು ಬಗ್ಗೆನೇ ಇಲ್ಲಿ ತುಂಬ ಇರುವಂಥದ್ದು. ನಾವು ಪಾಪು ಬಗ್ಗೆ ತುಂಬ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಮತ್ತು ನಿಮ್ಮ ಇಬ್ಬರ ಪರ್ಸನ್ ನಾವಿಬ್ಬರು ಯಾವಾಗ ಮೀಟ್ ಮಾಡ್ತೀವಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹೊರಗಡೆ ಕೂಡ ಹೋಗೋಣ ಅಂತ ಮಾತಾಡ್ತಾ ಇರ್ಬೋದು ನಿಮ್ಮ ಪರ್ಸನ್. ಹೊರಗಡೆ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೊರಗಡೆ ಹೋಗಬೇಕು, ಒಂದು ಸರ್ಪ್ರೈಸನ್ನು ಕೊಡಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು.
ಯೋಚನೆಗಳನ್ನು ಮಾಡ್ತಾ ಇರುವಂಥದ್ದು. ಕೆಲವರು ಇಲ್ಲಿ ಫ್ಯಾಮಿಲಿ ಜೊತೆ, ನಿಮ್ಮ ಪರ್ಸನ್ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗೋಣ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ಇಲ್ಲಿ ತುಂಬ ಏನಂತ ಅಂದರೆ ಕೆಲವರಲ್ಲಿ ನಮ್ಮ ಪ್ರೀತಿ ಸಕ್ಸಸ್ ಆಗುತ್ತೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೀತಿ ಮೇಲೆ ತುಂಬ ನಂಬಿಕೆ ಇಡ್ಬೋದಾ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಕೆಲವರು ಆ ಪ್ರೀತಿನ ನಾನು ಉಳಿಸ್ಕೋತೀನ ಇಲ್ಲ ಪೆಂಡಿಂಗಲ್ಲಿ ಇಡ್ತೀನ, ಅದು ವಾಪಸ್ ನನಗೆ ಬರುತ್ತಾ ಅನ್ನೋದ್ರ ಬಗ್ಗೆ ಕಣ್ಣೀರನ್ನು ಹಾಕ್ತಾ ಇರ್ಬೋದು. ನಿಮ್ಮ ಪರ್ಸನ್ನ ನೆನ್ಪು ಮಾಡಿಕೊಂಡು ಆ ಪರ್ಸನ್ ಕೂಡ ಫೀಲ್ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ ಕೂಡ ಫೀಲ್ ಮಾಡ್ತಾ ಇರುವಂಥದ್ದು. ಕೆಲವರ ವಿಚಾರದಲ್ಲಿ ಇಲ್ಲಿ ನಿಮ್ಮ ಪರ್ಸನ್ ತುಂಬ ಸ್ಟ್ರಾಂಗ್ ಆಗಿ ಇದ್ದಾರೆ. ಅವರು ನಿಮ್ಮ ಬಗ್ಗೆ ತುಂಬ ಸ್ಟ್ರಾಂಗ್ ಆಗಿ ಬೇಜಾರಲ್ಲಿ ಕೆಲವರು ನಿಮ್ಮ ಪರ್ಸನ್ ಇದ್ದಾರೆ. ತುಂಬ ಸ್ಟ್ರಾಂಗಲ್ಲಿ ಕೂಡ ನಿಮ್ಮ ಪರ್ಸನ್ ಇರೋದು ಕಾಣಿಸ್ತಾ ಇರುವಂಥದ್ದು ಇಲ್ಲಿ ಇದೆ. ಈಗ ಸದ್ಯಕ್ಕೆ ನೀವು ಕೂಲಾಗಿರುವಂಥದ್ದು, ಇದೇ ವಿಚಾರವಾಗಿ ಸ್ಟ್ರಾಂಗ್ ಆಗಿರುವಂಥದ್ದು. ಅವರು ನಿಮ್ಮ ಮೇಲೆ ತುಂಬ ಕೋಪ ಮಾಡ್ಕೊಂಡಿರುವಂಥದ್ದು. ನಿಮ್ಮ ಪರ್ಸನ್ ಒಂದು ಲವ್ ವಿಚಾರವಾಗಿ ತುಂಬ ಸ್ಟ್ರಕ್ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ಸಡನ್ನಾಗಿ ಒಂದು ಚೇಂಜಸ್ ಆಗಿರುವಂಥದ್ದು ಇಲ್ಲಿ ಇದೆ. ತುಂಬ ಟ್ರಾವೆಲಿಂಗ್ ಜರ್ನಿ ಇಲ್ಲಿ ಕಾಣಿಸ್ತಾ ಇದೆ. ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ ಇಲ್ಲಿ ಅಂತಲೂ ಬಂದಿರುವಂಥದ್ದು. ಎಲ್ಲೋ ನಿಮ್ಮನ್ನು ಕರ್ಕೊಂಡು ಹೋಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you so much. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.